ಓ ಬುಂಡಮರೇ.
ಓ ಪಂಡಿತ್ರೆ, ಬನ್ನಿ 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 ತಗಿ, ಬನ್ನಿ ಕುತ್ಕೊಳ್ಳಿ. ಏನ್ ಪಂಡಿತ್ರೆ, ಏನೋ ಒಂದು 2-3 ದಿವಸದಿಂದ ಏನು ಮನೆ ಕಡೆಗೆ ಬಂದೇ ಇಲ್ಲ, ನಾವು ನಿಮ್ ದಾರಿನೇ ನೋಡ್ತಾ ಇದ್ದು.
ಓ ಬುಂಡಮರೇ, ಹೊಸಿ ಕೆಲಸ ಇತ್ತು, ಬರೋಕ್ಕಾಗಿಲ್ಲ. ಇವತ್ತು ಬರ್ಬೇಕಾದ ಪರಿಸ್ಥಿತಿ ಬಂತು, ಅದಕ್ಕೆ ಬಂದೆ.
ಏನಪ್ಪ, ಏನಂತೆ ಪರಿಸ್ಥಿತಿ? ಏನಾದ್ರು ಹೇಳ್ ಕಳ್ಸಿದಾರ ಹೆಣ್ಣು ಮನೇಲಿ?
ಏಳೇನು ಕಳ್ಸರು, ಖುದ್ದಾಗ ಅವರೇ ಬಂದಿದ್ರು.
ಯಾರು?
ಎಣ್ಣರಪ್ಪ ಬಂದಿತ್ತು.
ಓ, ಏನ್ ಸಮಾಚಾರ, ಯಾಕೆ ಬಂದಿದ್ರು?
ಅಯ್ಯೋ ಏನು ಹೇಳನೆ, ನನಗೆ ಒಂಥರ ಬೇಜಾರಾಗ್ತದೆ ಹೆಂಗೆ ಹೇಳ್ಬೇಕು ಅಂತ. ಪಾಪ ನೀವು ಈ ಪಾಟಿ ಆಸೆಗಿದ್ದೀರಿ, ಯಾಕೆ ಸುಮ್ಮನೆ ಆಸೆ ಮಡಿಕಂದಿರಿ, ಅದು ಆಗೋ ಕೆಲಸ ಎಲ್ಲ ಬಿಡಿ.
ಅಲ್ಲ ಕಣ್ಪಂಡಿತ್ರೆ, ಏನ್ ಹಿಂಗಂತ ಇದ್ರಿ, ಏನಾಯ್ತು ಅಂತ?
ಅಯ್ಯೋ ಏನಂತ ಹೇಳನೆ, ಅದೇ ಹುಡುಗಿಯರ ಅಪ್ಪ ಬಂದಿತ್ತು, ಈ ಬಾರಿ ಮದುವೆ ಮಾಡ್ಕೊಡಕ್ಕೆ ಹಾಕಿಲ್ಲ, ಯಾವ್ದು ಬೇರೆ ಕಡೆ ತಗದ್ ನೋಡ್ಕೊಳಕ್ಕೆ ಹೇಳಿ ಅವ್ರನ್ನ, ನಾವು ಮದುವೆ ಮಾಡಕ್ಕಿಲ್ಲ ಅಂದ್ಬಿಟ್ಟು ಹೇಳಕ್ ಬಂದಿದ್ರಪ್ಪ.
ಅಲ್ಲ ಕಣ್ಪಂಡಿತ್ರೆ, ಇದೇನು ಹಿಂಗಂತ ಇದ್ರಿ? ಅಲ್ಲ ನಮ್ಮ ಪೆದ್ಗುಂಡ ಏನು ಹೊಸಿ ಖುಷಿಯಾಗಿದೆ ನಮ್ಮ ಗುಂಡಣ್ಣ, ಮದುವೆ ಆಯ್ತೀನಿ ಮದುವೆ ಆಯ್ತೀನಿ ಅಂದ್ಬಿಟ್ಟು ಪಾಪ ಒಯ್ದ ಅಷ್ಟು ಖುಷಿಯಾಗದೆ ಅವತ್ತು ಮಾಡ್ತೀವಿ ಅಂದ್ಬಿಟ್ಟು ಇವತ್ತು ಯಾಕೆ ಮಾಡಕ್ಕಿಲ್ಲ ಅಂದ್ರು? ಯಾರು ಮುಂಡೆ ಮಕ್ಕಳು ಈ ಊರಿಂದ ಒಬ್ರು ಚಾಟ್ ಗಿಡಿ ಹೇಳ್ಬಿಟ್ರ? ನೀವೇ ಇರೋ ವಿಷಯ ಹೇಳಿವಿನಿ ಅಂತ ಅಂದ್ರಲ್ಲ ಪಂಡಿತ್ರೆ, ಒಯ್ದ ಒಂಚೂರು ಪೆದ್ದ ಅಂತ ಹೇಳಿವಿನಿ ಅಂತ ಅಂದ್ರೆ ತಾನೇ ಅವತ್ತು. ಇವತ್ತಾಕೆ ಯಾಕೆ ಮದ್ವೆ ಬೇಡ ಅಂತ ಅಂತಿದಾರು?
ಅಯ್ಯೋ ನೋಡಿ, ಆ ಥರ ಏನಿಲ್ಲ, ಹುಡ್ಗ ಪೆದ್ದ ಗಿದ್ದ ಅಂತ ಆ ಥರ ಏನೂ ಇಲ್ಲ.
ಮತ್ತೆ ಇನ್ನೇನಂತೆ? ಯಾಕೆ ಪಂಡಿತ್ರೆ ಏನಂತ ಹೇಳಿ ಹೊಸಿಯ ವಾಡೆ ಬಿಟ್ಟು ಮಾತಾಡ್ರೆ ಅಲ್ವಾ ನಮ್ಗೆ ಗೊತ್ತಾದದು, ಏನು ಹೇಳಿ?
ಅಯ್ಯೋ ಬುಂಡಮರೆ ಬ್ಯಾಡ ಬಿಡಿ, ಎಲ್ಲಾರು ಬೇರೆ ಕಡೆ ನೋಡ್ತೀನಿ. ಏನು ಇಲ್ಲ, ಹುಡ್ಗನ ಬಗ್ಗೆನೂ ಅವ್ರು ಏನು ಅಂದಿಲ್ಲ, ನಿಮ್ಗಳ ಬಗ್ಗೆನೂ ಏನು ಅಂದಿಲ್ಲ. ಏನಪ್ಪ ಅಂದರೆ ಹೊಸಿ ದುಡ್ಡು ಕಾಸಿಗೆ ಭಾಳ ತೊಂದರೆ ಆಗೋಗಿರ್ತದಂತೆ. ಅವ್ರಿಗೆ ಸುಮಾರು ಕಡೆ ಕೇಳಿದ್ರಂತೆ, ಸಾಲ ಇವ ಯಾರು 1 ರೂಪಾಯಿ ಸಾಲ ಹುಡ್ತಾ ಇಲ್ವಂತೆ, ಅದಕ್ಕೆ ಎಲ್ಲೂ ಸಾಲ ಒಂತೆ ಇಲ್ಲ, ಈ ಬಾರಿ ಮಾಡಕ್ಕಿಲ್ಲ ಕನ್ಪಂಡಿತ್ರೆ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋದ್ರು. ಪಾಪ ಇಷ್ಟ ಆಗಿದ್ರು ಅವರು ಮಾಡೋಕ್ಕೆ ಏನು ಮಾಡಿದ್ರಿ, ಕೈಲಿ ಕಾಸಿಲ್ದ ಹೋದಾಗ ಏನು ಮಾಡೋಕ್ಕಾಗಕ್ಕಿಲ್ಲ.
ಅಲ್ಲ ಕಣ್ಪಂಡಿತ್ರೆ, ನಾನು ಏನಂದಿದೆ ಹೇಳಿ? ಹಾಂ, ಅವತ್ತೇ ಹೇಳ್ತಿಲ್ಲ ನಾನು, ಅದು ಎಷ್ಟಾರ ಖರ್ಚಾರಿ ನಾನು ಹಾಕೊಂಡು ಮಾಡ್ಕತೀವಿ ನಾವು, ಅವ್ರೇನು ತೊಂದರೆ ತಗೋಬೇಡಿ ಅಂತ ಅನ್ನಿ ಅಂತ ನಾವು ಹೇಳ್ತಿಲ್ವಾ?
ಅಂದಿದ್ರಿ. ಅಂದರೆ ಇವತ್ತು ನನಗೂ ಒಬ್ಳು ಮಗಳವಳೆ, ಸರಿಯಾಗಿ ಮದುವೆ ಮಾಡಬೇಕು ಅಂದಾಗ ನೀವು ಎಲ್ಲನ ಖರ್ಚು ಹಾಕತ್ತೀವಿ ಅಂದ್ಬಿಟ್ಟು ಎಂಟಾಣಿ 1 ರೂಪಾಯಿ ಕಾಸಿಲ್ದನೆಯ ಹೆಂಗದದು ಹೇಳಿ? ಹೊಸಿನಾರೆ ಕಾಸು ಇರ್ಬೇಕಲ್ವಾ? ಚಪ್ಪರದಟ್ಟಿ ಅಂದಮೇಲೆ 800 ಅಂದಮೇಲೆ ಜೋಬಲ್ಲಿ ಒಂದಿಷ್ಟು ಕಾಸು ಇರಬೇಕು. ಹಂಗೆ ನೀವು ಈಗ ಮದುವೆಲಿ ಗಂಡು ಕಡೆ ತಾಳಿ ತರಬೇಕು, ತತ್ತೀರಿ. ಅವೇಣಿಗೆ ಒಂದು ಜೊತೆ ವಾಲೆನಾರುವೆ ತವ್ರ ಮನೆದು ಅಂದ್ಬಿಟ್ಟು ಅಪ್ಪನ ಮನೆದು ಅಂದ್ಬಿಟ್ಟು ಒಂದು ಜೊತೆ ವಾಲೆನೂ ಮಾಡ್ಸೋಕ್ಕೆ ಸಕ್ತಿಲ್ಲ ನಮಗೆ. ಇವತ್ತು ಅವರು ಮಾಡ್ಕೊಂಡು ಹೋಯ್ತಾರೆ ಅಂದ್ಬಿಟ್ಟು ಮಾಡ್ಕೊಂಡು ಇವತ್ತೇನೋ ಮಾಡ್ಕೊಂಡು ಹೋಯ್ತಾರೆ, ನಾಳೆ ದಿವಸಕ್ಕೆ ಎಲ್ಲನೂ ನಾವೇ ಹಾಕ ಮಾಡ್ಕೊಂಡು ಅಂದ್ಬಿಟ್ಟು ನಾಳೆ ದಿವಸಕ್ಕೆ ನಮ್ಮ ಹೆಣ್ಗೆ ಕಿರ್ಕೊಳಕ್ಕೆ ಕೊಟ್ರೆ ನಾವು ಏನು ಮಾಡೋದು? ಆಯ್ಕಿಲ್ಲ ಕನ್ಕೊಂಡಿದ್ರೆ ನಾವು ಬರೀ ಮಾಡಕ್ಕಿಲ್ಲ ಅಂತ ಅಂದರು. ನಾನು ಬೇಕಾದ್ರೆ ಮಾತಾಡ್ತೀನಿ ಬುಡಿ ಅವ್ರ ಕುಟ್ಲೆಯ ಅಂತ ಅಂದೆ. ಇಲ್ಲ ಕಣ್ಬುಡಿ, ಸುಮ್ಮನೆ ಎಷ್ಟು ಮಾತಾಡೋರು ಪ್ರಯೋಜನಕ್ಕಿಲ್ಲ, ಇವತ್ತು ನಮ್ಮ ತವೇ ಬಂಡವಾಳ ಇಲ್ಲ ಅಂದಮೇಲೆ ನಾವು ಸುಮ್ಮನೆ ಮೂಗು ಮುಚ್ಕೊಂಡು ನುಗ್ಗೋದು ಸರಿಯಿಲ್ಲ, ಬೇಡ ಕಣ ಈ ಬರೀ ನಾವು ಮಾಡಕ್ಕಿಲ್ಲ ಅಂದ್ಬಿಟ್ಟು ಕಡ್ಡಿ ಕಡ್ಡಿ ತುಂಡಾಗಂಗೆ ಹೇಳ್ಬಿಟ್ಟು ಹೋದ್ರು. ಅದಕ್ಕೆ ನಾನು ನಿಮಗೆ ತಿಳಿಸೋದು ಅನ್ಕ ಬಂದೆ ಗುಂಡಮರೆ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ, ಹುಡುಗರ ಬಗ್ಗೆ ಏನೂ ಇಲ್ಲ ಮಾತ್ರ. ಪೆದ್ದಾಗಿದ್ದ ಆ ಥರ ಯಾವ ಮಾತು ಬಂದಿಲ್ಲ ಅವ್ರದ್ದು. ಆಯಿತು, ಅದಕ್ಕೆ ಹೇಳ್ಬಿಟ್ಟು ಹೋಗ್ಬಿಡೋದಂತ ಬಂದೆ.
ಅಲ್ಲ ಖರ್ಚಾಕ ಮಾಡ್ಕತೀವಿ ಅಂದ್ರೆ ಭಾಳ ದುರಂಕರಕನ ಹಾಕಿ ನಾವು ಹೇಳ್ತಿಲ್ವಾ, ಖರ್ಚು ಪರ್ಚು ಏನಿದ್ರು ನಾವು ಹಾಕತ್ತೀವಿ ಅಂದ್ಬಿಟ್ಟು ಅವರು ಸರಿಯಾದವರು. ಸುಮ್ಕಿರ್ನೆ ನೀನು, ಅವ್ರು ಹೇಳಿದ್ರಲ್ಲ ಪಾಪ ಅರ್ಥ ಅದೇ ಪಂಡಿತ್ರೆ. ಈಗ ತಾಲಿನ ತತ್ತೀವಿ, ಖರ್ಚಾಕ ಮಾಡ್ಕತೀವಿ ಅಂತ ಅಂದ್ವಲ್ಲ, ತಾಲಿಗಿಲಿ ತಕೊಂಡು ಖರ್ಚಾಕ ಮಾಡ್ಕತೀವಿ ಅಂದ್ವಲ್ಲ, ಕಿವಿಗೆ ಒಂದ್ ಜೊತೆ ವಾಲೆ ಬೇಕು ಅಂತ ಅವನು ಮಾಮೂಲಿ ಲೋಕರುಡಿ ಮಾತಾಡೋರೆ. ಅಲ್ಲ ಕನ್ಪಂಡಿತ್ರೆ, ಅವ್ರ ಪರಿಸ್ಥಿತಿ ನಮ್ಗೆ ಕಾಣಕ್ಕಿಲ್ವಾ? ನಾನು ಸೊಸೆಗೆ ನಾನು ವಾಲೆ ಜುಮ್ಕಿನೇ ಮಾಡಿಸ್ಕೊಂಡು ಮುತ್ತುನು ವಾಲೆ ಜುಮ್ಕಿನೇ ಮಾಡಿಸ್ಕೊಂಡು ಮದುವೆ ಮಾಡ್ಕೊ ಬರ್ತೀನಿ, ಎಷ್ಟಾರು ಖರ್ಚಲ್ಲಿ ಬೇಕಾದ್ರೆ ಅವ್ರಿಗೆ ಹೊಸಿ ದುಡ್ಡನ್ನೇ ಕೊಟ್ಬಿಡ್ತೀನಿ ಬಿಡಿ. ಯಾವ್ದಾರ ಹಿಂದುಳಿದು ಬೇಕಾದ್ರೆ ಕೊಡ್ಲಿ. ಇವತ್ತು ಅವ್ರಿಗೆ ಒಳಕ್ ಮನ್ಸಿರ್ತದೆ, ಇವತ್ತು ಮಾಡ್ಕೊಂಡೋಗ್ತಾರೆ, ನಾಳೆ ದಿವಸಕ್ಕೆ ಜೀವ ತೆಗಿತಾರೆ ನಮ್ಮ ಹೆಣ್ಮಗಳ ಅಂತ ಮನ್ಸಾಗಿರ್ತದೆ ಅಲ್ವಾ? ಬೇಡವೇ ಬೇಡ, ಕೊಟ್ಬಿಡ್ತೀನಿ ಬಿಡಿ. ಒಂದಿಷ್ಟು ಒಂದು 1,000 2,000 ದುಡ್ಡನ್ನೇ ಇಸ್ಕೊಳ್ಳಿ ಬಿಡಿ. ಒಂದು ಜೊತೆ ಆಲೇನು ತರಲಿ, ಮದುವೆನೂ ಅವರೇ ಮಾಡ್ಲಂತೆ. ಅಂತೆ ಕಾಲಕ್ಕೆ ಕೊಡ್ಲಿ, ಕೊಟ್ರೆ ಕೊಡ್ಲಿ, ಕೊಡ್ದರಿದ್ರೆ ನಾವೇನು ಬಾಯ್ಬಿಟ್ಟು ಕೇಳಕ್ಕಿಲ್ಲ. ಅಂತೆ ಕಾಲಕ್ಕೆ ಏನು ಏನು ಇಲ್ವಾ ನಮ್ಗೇನು? ದೇವ್ರು ಏನು ಕೊಟ್ಟಿಲ್ವಾ? ಅವ್ರು ಕೊಡ್ದರ್ತಾನೆ ನಮಗೆ, ನಾವು ಕೆಲ ತಲೆಗೆಡ್ಸ್ಕೊಳಕಿಲ್ಲ ನಾವು, ಸರಿಯಾ? ನಡೀರಿ, ಮೊದ್ಲು ಹೋಗಿ ಮಾತಾಡ್ಕೊ ಬರಕಾಯ್ತದೆ. ಸಾಲ ಅಂತ ಕೊಡೋದು, ಸಾಲ ಅಂತ ಕೊಡೋದು, ನಡೀರಿ ಅಕ್ಕಿರಂತೆ.
ಹಂಗೆ ಬೇಕಾದ್ರೆ ಮಾಡ್ಕೋಬೋದು ಬಿಡಿ. ಅವರು ಸಾಲ ಕೊಡೋಕ್ಕಾಗ್ಲಿಲ್ಲ ಅಂದ್ರೂ 2 ಎಕರೆ ಜಮೀನವೇ, 1 ಎಕರೆ ಹಂಗುವೆ ನಿಮ್ಮ ಮನೆಗೆ ನಿಮ್ಮ ಸೊಸ್ಗೆ ತಾನೇ ಅವ್ರು ಬರೆಯೋದು. ಅಂತೆ ಕಾಲಕ್ಕೂ ಏನು ಗಂಟೆ ಹಾಕ್ಲಿದ್ದಾವ? ಇರೋದು ಇಬ್ಬರು ಹೆಣ್ಮಕ್ಳು, ಅವ್ಳಿಗೊಂದು ಎಕರೆ ಇವ್ಳಿಗೊಂದು ಎಕರೆ. ಏನು ನಿಮ್ಗೆ ದಂಡ ಹಾಕಿಲ್ಲ ಒಟ್ಟಿಗೆ ಇವತ್ತು ಮಾಡ್ಕೊಂಡ್ರುವೆ. ಬಡವ್ರ ಮನೆ ಹೆಣ್ಮಕ್ಳು, ಒಳ್ಳೆ ಹುಡುಗಿ, ಮಾಡ್ಕೊಂಡ್ರು ಏನೂ ತೊಂದರೆ ಹಾಕಿಲ್ಲ. ನೋಡಿ ಬುಂಡಮ್ಮರೆ, ಯೋಚನೆ ಮಾಡಿ.
ಯತ್ನೆ ಮಾಡೋದೇನಿದದು? ನನ್ನ ತಂಗಿ ಎಲ್ಲನೂ ಅವಳೇ ಹೇಳ್ತಾಳೆ, ಇನ್ನೇನಂತೆ ಅವ್ರಿಗೆ? ಅವರು ಸರಿ ಅದವ್ರು ಬಿಡಿ.
ಹಂಗಾರಕನ್ ಬಿಡಮ್ಮ, ನೀವೇನೋ ಹೇಳ್ತೀರಿ ಅಂದರೆ ಅವ್ರಿಗೂ ಯೋಚನೆ ಇರ್ತದಲ್ವ, ನಾವು ಅವ್ರ ಪರಿಸ್ಥಿತಿ ನೋಡಬೇಕು. ಎಣ್ಣೆ ತರು ಅಂದರೆ ಅವ್ರಿಗೂ ಎದುರಿಗೆ ಭಯ ಇರ್ತದೆ. ಇವತ್ತು ನಗ್ನೇಗಿ ಹೆಣ್ಣು ಕೊಡ್ಲಿ ಅಂತ ಆಸೆ ಮಾಡ್ಕೊಬಿಡ್ತಾರೆ, ನಾಳೆ ದಿವಸ ಕಿರುಕುಳ ಕೊಟ್ಟಾಗ ಏನು ಮಾಡೋದು ಅಂತ ಎಲ್ಲ ವಯ್ಯ ಕಡ್ಡಿ ತುಂಡಾದಂಗೆ ಮಾತಾಡ್ತು. ಭಾಳ ಕಂಡೀಷನ್ ಮನ್ಸ ಮಾತಾಡ್ತು. ನಾನು ಹೇಳಷ್ಟೇ ಹೇಳ್ದೆ, ಅವ್ರಂಗೆ ಅಂದ್ಬಿಟ್ಟು ಹೋದ್ರು. ಈಗ ನೋಡ್ರಿ ನೀವು ಹಿಂಗಂತ ಇದ್ದೀರಿ, ಹೊಸಿ ದುಡ್ಡನ್ನ ಕೊಡೋದ ಅಂತ. ಈಗೇನು ನಿಮ್ಮ ಇಷ್ಟ ಹೆಂಗೆ ಮಾಡೋದಂತ ಬಿಡಮರೆ.
ಪಂಡಿತ್ರೆ ನೋಡಿ, ನಮಗೂ ಬೇಕಾದಂಗೆ ದೇವ್ರು ಭಗವಂತ ಯಾವ್ದ್ರಲ್ಲೂ ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ, ಕೊಟ್ಟದೆ. ಹುಡುಗಿ ನೋಡಿದ್ರೆ ಭಾಳ ಬುದ್ಧಿವಂತೆ ಕಾಣ್ತಾಳೆ. ನಮ್ಮ ಮನೆಗೆ ಬಂದ್ರು ಅವಳು ಚಂದದ ಹೆಣ್ಣು, ಲಯಕದ ಹೆಣ್ಣು, ಸರಿಯಾ? ಚೂಟ್ ಚಾಟಗ ಅವಳೆ. ಈಗ ನಮ್ಮ ಇದೆ ಹೆಂಗೆ ಅಂತ ನಿಮಗೆ ಗೊತ್ತು, ಪೆದ್ ಮುಡೋದು. ಇವತ್ತು ಅವಳು ಮದುವೆ ಮಾಡ್ಕೊ ಬಂದ್ರು ನಮ್ಮ ಮನೆಗೆ ಒಂಥರ ನೆಮ್ಮದಿ ಕೆಲಸ ಅಂತ ನನಗೇನೋ ಅನಿಸ್ತದೆ. ನನಗೇನೋ ಭಾಳ ಇಷ್ಟ ಆಗದೆ ಹುಡುಗಿ. ಸುಮ್ಮನೆ ಒಂದು 2,000 ರೂಪಾಯಿ ನಾನೇ ಕಾಸು ಕೊಟ್ಬಿಡ್ತೀನಿ, ಅವರೇ ಅಚ್ಚುಕಟ್ಟಾಗಿ ಮಾಡ್ಕೊಡ್ಲಿ ಬಿಡಿ ಮದುವೆನೇ. ಈಗೇನಂತೆ ತಗೊಂಡೋಗಿ ಕೊಡ್ತೀನಿ ಸಾಲ ಅಂತ ಅಂದ್ಬಿಟ್ಟು ಕೊಡ್ತೀನಿ, ಸರಿ? ಅವ್ರು ಇಸ್ಕೊಳಕಿಲ್ಲ. ಸಾಲ ಕಣಪ್ಪ ತಕೊಳ್ಳಿ ಅಂದ್ಬಿಟ್ಟು ಕೊಡ್ತೀನಿ. ಆಮೇಲೆ ಕೊಟ್ರೆ ಕೊಡ್ಲಿ, ಕೊಡ್ದಾರೆ ಇದ್ದಿ. ಇನ್ನೇನು ಪಂಡಿತ್ರೆ, ಇದ್ರ ಮೇಲೆ ಇನ್ನೇನು ಹೇಳಕ್ಕದದು ಹೇಳಿ. ನಮ್ಮ ಪೆದ್ಗುಂಡ ಬೇರೆ ಹುಡುಗಿ ಭಾಳ ಇಷ್ಟಪಟ್ಟಾನೆ. ಇನ್ನು ಮದುವೆ ಹಾಕಿಲ್ಲ ಅಂದರೆ ಬುಟ್ಟನ ಒಸಿ ಹತ್ತನ, ಅವ್ನ ಗೋಳಾಟ ನೋಡಕ್ಕಾಕಿಲ್ಲ ಕನ್ಪಂಡಿತ್ರೆ. ಅದಕ್ಕೆ ಹೆಂಗೆ ಮಾಡೋದು ಅಂತ ಅದೇ ನೀವು ಹೇಳ್ತಾವಿಂದ ನನಗೆ ಯತ್ನೆ ಆಗ್ಬಿಡ್ತು.
ಸರಿ, ನೋಡಕ್ಕಾಯ್ತದೆ ಬಿಡಿ ಹಂಗಾರೆ. ಓಟ್ ಬರೋದ ನಾಳೆಗೆ ಹೋಗೋದ ಬಿಡಿ ಮತ್ತೆ.
ನಾಳೆ ಕಂಟೆ ಹಾಕದಿರಿ, ನಡೀರಿ, ಈಗಲೇ ಹೋಗಾಯ್ತದೆ.
ಮತ್ತೆ ಒಂದು ಕೆಲಸ ಮಾಡಿ, ನೀವು ಎತ್ತಿನ ಗಾಡಿ ಕಟ್ಕೊಂಡು ನೀವು ಮುಂದೆ ಮುಂದಾಗ ಹೋಯ್ತೀರಿ, ನಾನು ನಿನ್ಗುಟ್ಲೆ ಬರ್ತೀನಿ. ಹೊಸಿ ಕೆಲಸ ಅದು ನಮ್ಮ ಮುಟ್ಟೇಳು, ಅವ್ರ ಅಕ್ಕೋರ್ ಊರಿಗೆ ಹೋಗ್ಬೇಕು ಅಂತಿದ್ಲು, ಅಲ್ಲಿ ಹೋಗ್ಬಿಟ್ಟು ಬಂದ್ಬಿಟ್ಟು ನಾನು ಬರ್ತೀನಿ, ಸರಿಯಾ? ಇವತ್ತು ಒಂದು ದಿವ್ಸ ಬೇಕಾದ್ರೆ ಅಲ್ಲೇ ತೊಳಗಿ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ನೀವು ಹುಡುಗಿ ಬಿಟ್ಟು ಮಾತಾಡ್ದಂಗೂ ಆಯ್ತದೆ. ಇವತ್ತು ಒಂದು ದಿವಸ ಅಲ್ಲೇ ಉಳ್ಕೊಬಿಡಿ, ನಾಳೆಗೆ ಬೇಕಾದ್ರೆ ಬರೋಕ್ಕಾಯ್ತದೆ. ಇನ್ನೇನು
ಹಂಗೆ ಮಾಡೋದು ಬಿಡಿ ಪಂಡಿತ್ರೆ, ಈಗ ಹೋಗೋಕ್ಕೆ ಹೆಂಗೂ ಸಂದಾಯ್ತದೆ, ಅಲ್ಲೇ ತೊಳಿಕೊಬಿಡ್ತೀವಿ. ಆದರೆ ನೀವು ಸಂಜೆ ಹೊತ್ತು ಬನ್ನಿ, ಇಲ್ವಾ ನಾಳೆ ಎದ್ದು ಒತ್ತಾರ್ಲೇ ಬಂದ್ಬಿಡಿ. ಎಲ್ಲರೂ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಬರೋಕ್ಕಾಯ್ತದೆ. ನಾವು ಹೋಗಿ ಹೇಳ್ತೀನಿ, ದುಡ್ಡು ಕೊಡ್ತೀವಿ ಅವ್ರ ಕೈಗೆ. ನೀವು ಇದ್ಬಿಟ್ಟು ಸರಿ ಆಯ್ತದೆ ಅಂತ ಕಣ ಪಂಡಿತ್ರೆ.
ಹೋಗಿ ನೀವು ಮಾತಾಡಿ, ಪಾಪ ಅಮ್ಮರೆಲ್ಲ ಒಳ್ಳೆಯರ್ಕೊಂಡು ಹೋಗಿ ಏನು ಸಂಕೋಚ ಪಟ್ಕೊಬೇಡಿ, ಈ ಥರ ಈ ಥರ ಅಂದ್ಬಿಟ್ಟು ಹೇಳಿ. ಪಂಡಿತರು ಹಿಂಗೆ ಹೇಳಿದ್ರು ಅದಕ್ಕೆ ನಾವು ಬಂದು ಅಂತ ಇರೋ ವಿಷಯ ಮಾತಾಡಿ, ಏನಂತೆ ಮಾತಾಡಿದ್ರೇನೋ ಮಾತಾಡಿ ನೋಡೋದು ಏನಂದ್ರು. ಹತ್ರ ಇದು ನಿಮ್ಮದು ಭಾಳ ದೊಡ್ಡ ಗುಣ ಕಂದ್ಬಿಂಡ ಮರೆ, ಭಾಳ ಖುಷಿ ಆಯಿತು. ಯಾರು ಹಿಂಗೆ ನಾವೇ ಕೊಟ್ಬಿಟ್ಟು ಮಾಡ್ಕೊತೀವಿ ಅಂದರು, ದೇವರು ಒಳ್ಳೇದು ಮಾಡಲಿ, ಇನ್ನೂ ಒಂದು ನೊಕ್ಲಾಗ ಬದುಕ್ತೀರಿ ನೀವು. ಈಗ ಬರೀ ಅದನ್ನು ಕೊಡಿ ಇದನ್ನು ಕೊಡಿ ಅನ್ಕೊಂಡು ಎಣ್ಣೆ ಥರ ಹೊಟ್ಟೆ ಉರ್ಸೋದೇ ಆಯ್ತದೆ ಗಣ್ಣವರು. ಅಂಥದ್ರಲ್ಲಿ ನೀವು ಇಷ್ಟೊಂದು ಸಹಾಯ ಮಾಡಿಬಿಟ್ಟು ನೀವು ಮದುವೆ ಮಾಡ್ಕೊತಾ ಇದ್ದೀರಿ ಅಂದರೆ ನನಗೆ ಭಾಳ ಖುಷಿ ಆಯ್ತದೆ.
ಹೆಂಗೋ ಒಳ್ಳೇದಾಗ ಆ ಹುಡ್ಗಿನ ಹಂಗೆ ಭಾಳ ಜನ ಅವ್ರ ಮನೆ ಜನ ಎಲ್ಲ ಮಾತ್ರ ಆ ಒಯ್ಯ ಒಂಚೂರು ಕಂಡೀಷನಾಗಿ ಮಾತಾಡ್ತಾನೆ ಅನ್ನೋದು ಬಿಟ್ರೆ ಅವ್ರ ಮನೆ ಜನನೂ ಒಳ್ಳೆಯರೇ ಪಾಪ. ಸುಮ್ಮನೆ ಹೇಳೋದಲ್ಲ, ಆ ಹುಡುಗಿ ಮುತ್ತಂತಿದ್ದು ನಾನು ನೋಡಿ 2-3 ಸತಿ ಹೋದ್ನಲ್ಲ, ಪಾಪ ಭಾಳ ಒಳ್ಳೆ ಹುಡುಗಿ, ಚಾಟ್ ಚುಟ್ಟಾಗಿ ಹೊಸಿ ಚೆನ್ನಾಗಿ ಭಂಗ ಮಾಡ್ಕೊ ಹೋಗಿಲ್ಲ ನೋಡಿ, ನನಗೆ ಖುಷಿ ಆಯಿತು. ಹೆಂಗೋ ಬಿಡಿ, ನಿಮ್ಮ ಮನೆ ತಕ್ಕನಾಗಿ ನಿಮ್ಮ ಮನೆಗೆ ಸರಿ ಆಯ್ತದೆ ಕತೆ ಮಾಡ್ಕೊಳ್ಳಿ.
ಸರಿ ಕಣ್ ಪಂಡಿತ್ರೆ, ಆಯ್ತು ನಾವೀಗ ಹೊಂಟ್ತೀವಿ. ನೀವು ಆದ್ರೆ ಸಂಜೆಗೆ ಬನ್ನಿ, ಇಲ್ಲ ನಾಳೆ ಎದ್ದು ಬಂದ್ಬಿಡಿ.
ಆ ಥರತೆ ಬರ್ತೀನಿ ಬಿಡಿ ನಾಳಿಕೆ, ಆ ಥರತೆ ಬರ್ತೀನಿ, ಬರೋಕಾಯ್ತದೆ ಬೇಕಾರೆ ಆ ಕಡೆಯಿಂದ.
ಸರಿ ಆಯ್ತು.
ಒಂದು 2 ರೂಪಾಯಿ ಕಾಸು ಇರ್ಬೇಕಾಗಿತ್ತಲ್ಲ.
ಅಯ್ಯಯ್ಯಯ್ಯ, ಎಷ್ಟು ಸತಿ ಕಾಸು ಕೊಟ್ಟಾರ ನಿಮಗೆ? ಮಾಡೋ ಕೆಲಸ ಒಂದೊಂದು ಯಾವಾಗ ಮಾಡಕ್ಕಿಲ್ಲ, ತಿರ್ಗಾ ಕಾಸು ಕೇಳ್ತಿದ್ದೀರಲ್ಲ ಪಂಡಿತ್ರೆ, ಹೋಗಿ ಮದುವೆಯಲ್ಲಿ ಕೊಡ್ತಾಳಂತೆ.
ಹಂಗಲ್ಲ ಕಣವ, ಈಗ ನನಗೂ ತೊಂದರೆ ಅಲ್ವಾ? ಈಗ ನಾನು ಇರ್ತೀವಿ ಉಗ್ಗಿತ ಕೂತಾಳೆ ಅಲ್ಲಿ ಇಲ್ಲಿ ಅಂತ ಎಂಟು ತೋರ್ಸ್ಕೊಡಕ್ಕೆ ಹೋಯ್ತಿಯಲ್ಲ, ಈಗ ಮನೆ ಭಂಗ ಹೆಂಗೆ ನಡ್ದದು ಅಂತ. ಈಗ ಅವ್ರ ಅಕ್ಕವ್ರ ಊರಿಗೆ ಹೋಗ್ಬೇಕು, ಬರೀ ಕೈಲಿ ಹೋಗೋದ.
ಬತ್ತೀನಿ ನಡೀರಿ, ತಕ ಬತ್ತೀನಿ, ಹೋಯ್ತೀವಲ್ಲ, ಆಗ ಅಲ್ಲೇ ಕೊಟ್ಬಿಟ್ಟು ಹೋಯ್ತೀವಿ.
ಸರಿ ಆಯಿತು ಬಿಡ ಮನೆ.
ಗುಡ್ಕ ಗುಡ್ಕೊಂಡು ಬಂದ್ಬಿಡ್ತಾನೆ ಕಣೆ, ನನಗೋಸಿ ಕೋಪ ತಕ್ಕಿಲ್ಲ. ಅಯ್ಯೋ ಸುಮ್ಕಿರಕ, ಹೆಂಗೋ ನಮ್ಮ ಪೆದ್ಕೊಂಡು ಒಂದು ಎಂಟು ತೋರ್ಸ್ಕೊಟ್ಟಾನೆ ಪಾಪ, ಅದೇ ಯಾಕೆ ಬದಿಯೇ ಹಂಗಲ್ಲ ಕಣೆ ಮಗ, ನಿಂಗೆ ಬುದ್ಧಿ ಇಲ್ವಾ? 2000 ರೂಪಾಯಿ ಕಾಸು ಕೊಡ್ತೀನಿ ಅಂತ ಕುಂತಿದ್ಯಲ್ನೇ? ಅಲ್ಲ, ನಾಳೆ ದಿವಸ ಕೊಡ್ನಿಲ್ಲ ಅಂದ್ರೆ ಏನು ಮಾಡೋದು? ಕೊಡ್ದಾರ ಇರ್ಲಿ ಬಿಡಕ, ಯಾರು ಮದ್ವೆ ಖರ್ಚು ಮಾಡ್ತೀರಿ? ನನ್ನ ಮಗನ ಮದ್ವೆ ತಾನೆ. ನೀನು ಸರಿ ಬಿಡು, ಕೊಟ್ರು ಕೊಡ್ಲಿ ಕೊಡ್ದಾರ ಇರ್ಲಿ ಅಂತ ತಲೆ ಕೆಡ್ಸ್ಕೊಳಕಿಲ್ಲ ಕಣೆ ಅಕ್ಕ. ಹಂಗಲ್ಲ ಕಣವ, ಕೊಟ್ರು ಕೊಡ್ಲಿ ಬಿಟ್ರು ಬಿಡ್ಲಿ ಅಂದ್ರೆ ಹಿಂಗಾದ್ರೆ ನೀನು ಉದ್ಧಾರ ಹಾಕದ. ಅಯ್ಯೋ ಸುಮ್ಕಿರಕ, ಯಾರ್ಗಕ್ಕ ನನ್ನ ಮಗನ ಮದ್ವೆಗೆ ಅಲ್ವಾ ಮಾಡ್ತಿರೋದು? ಸುಮ್ನಿರು, ಅವೆಣ್ಣು ಪೆದ್ದ ಅಂದ್ರೆ ಒಪ್ಕೊಂಡ್ ಮದ್ವೆ ಆಯ್ತವಳೆ, ನಾವು ಅದನ್ನ ಖುಷಿ ಪಡ್ಬೇಕು. ಈ ಕಾಲದಲ್ಲಿ ಯಾರು ಒಪ್ಕೊತಿದ್ರು ಪೆದ್ದ ಮದ್ವೆಗಕ್ಕೆ? ಒಪ್ಕೊಂಡು ಹೆಂಗೋ ಆಯ್ತದೆ, ಒಳ್ಳೆ ಹೆಣ್ಣು ನೋಡಕ್ಕೂ ಲಯಕ್ಕಾಗದೆ, ಇನ್ನು ಏನಾಗಬೇಕು ಸುಮ್ಕಿರ್ನಿ ಯಾಕ? ಚಾಟ್ ಚುಟ್ಗದೆ ಕತೆ, ಒಳ್ಳೆ ಬುದ್ಧಿನೂ ಕಲ್ತದೆ. ಅಂತೇವಿಂತ ಕಾಟಿ ಪೋಟಿಗಳು ತಂದ್ಬಿಟ್ಟು ಆಮೇಲೆ ಹೊಡ್ದಾಡಕ್ಕದ ಕುಟೆಲ್ಲವ. ಹೆಂಗೋ ನನಗಂತೂ ಭಾಳ ಇಷ್ಟ ಆಗದೆ. ಖರ್ಚಾದ್ರ ಆಲಿ, ಬೇಕಾ ನಮ್ಮ ಕೈಯಾರ ಖರ್ಚಾದ್ರ ಆಲಿ, ಅದನ್ನೇ ಮಾಡ್ಕೋಬೇಕು ಅನಕ. ಹ್ಞೂ ಸರಿ ಬಿಡು, ನಡಿ ಮತ್ತೆ ಹೋಗ್ಬಿಟ್ಟು ಓಟ್ ಬಂದ್ಬಿಡದೆ. ನೀನು ಇವತ್ತು ಬರೋಕ್ಕಾಗಿಲ್ಲ ಕನ್ನಡಿ, ಉಳ್ಕೊಂಡು ನಾಳೆಗೆ ಬರೋಕ್ಕಾಯ್ತದೆ. ಹ್ಞೂ ಸರಿ ಸರಿ ಆಯ್ತು, ನಡಿ ಹೋಗದ. ಇನ್ನೇನ್ರಪ್ಪ ಎಲ್ಲ ಚೆನ್ನಾಗಿದ್ದೀರಾ? ಅಯ್ಯೋ ನೋಡಿ ಇಲ್ಲಿ ಪಾಪ ಹೆಣ್ಣವ್ರ ಮನೆ ನಮ್ಗೆ ಪೆದ್ಗುಂಡಂಗೆ ಹೆಣ್ಣು ನೋಡಿದ್ವಲ್ಲ, ಅವ್ರ ಮನೆ ಕಾಸಿಲ್ಲ ಮದುವೆ ಮಾಡಕ್ಕೆ ಅಂದ್ಬಿಟ್ಟು ಹೇಳ್ಕೊಳ್ಸಾರೆ ಪಂಡಿತ್ರಪ್ಪನ ಕೈಲಿ. ನನಗೆ ಬೇರೆ ಎತ್ತಿನಾಗೋಯ್ತು. ಹೆಂಗೋ ನನ್ನ ಮಗನ ಒಪ್ಕೊಂಡು ಹೆಂಗೋ ಮದುವೆ ಮಾಡಕ್ಕೆ ಒಪ್ಕೊಂಡಿದ್ರು. ಹುಡುಗಿ ನೋಡಕ್ಕೂ ಲಾಯಕ್ಕಾಗದೆ, ಒಳ್ಳೆ ಬುದ್ಧಿ, ಅದಕ್ಕೆ ಮಾಡ್ಕೊಳ್ಳೋದ ನಾವೇ ಅಂತ ನನಗೂ ಆಸೆ ಆಗಿತ್ತ. ಈಗ ನೋಡಿದ್ರೆ ಹಿಂಗೆ ಒಂದಷ್ಟು ಎದುರಿಕೆ ಆಗೋಯ್ತು ಕಣ್ರಪ್ಪ. ಅದಕ್ಕೆ ಹೋಗ್ಬಿಟ್ಟು ಬರ್ತೀವಿ, ಭಗವಂತ ಬೇಕಾದಂಗೆ ಕೊಟ್ಟ ನಮಗೆ, ಇನ್ನೇನಾಗಬೇಕು ಅಲ್ವ್ರ? ಅದಕ್ಕೆ ಹೋಗ್ಬಿಟ್ಟು ಹೊಸಿಯ ಹೇಳ್ಬಿಟ್ಟು ಒಂದು 2000 ರೂಪಾಯಿ ಕೈ ಕಾಸು ಕೊಟ್ಬಿಟ್ಟು ಬರ್ತೀವಿ. ಸರಿ ಕಣ್ರಪ್ಪ, ಬರೋರ ಮತ್ತೆ ಹಂಗೆ ವೀಡಿಯೋ ಹೆಂಗೆ ಅನ್ಸ್ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.